ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಚಾನಲ್ನ ಹೆಸರು ಪ್ರಾಣಪಾಕಂ. ಪ್ರಾಣ ಅಂದರೆ ಮನಸ್ಸು, ದೇಹ, ಆತ್ಮವನ್ನು ನಡೆಸುವ ಜೀವಶಕ್ತಿ. ಪಾಕಂ ಎಂದರೆ ಅಡಿಗೆ, ಅನ್ನವನ್ನು ಪೋಷಕ ಶಕ್ತಿಯುತವಾಗಿಸುವ ಪರಿವರ್ತನೆ. ಇವಾಗ ಎರಡು ಪದಗಳನ್ನು ಸೇರಿಸಿದಾಗ ಆಗುವುದೇ ಪ್ರಾಣಪಾಕಂ. ಜೀವಶಕ್ತಿಯನ್ನು ಕೊಡುವ ಅಡಿಗೆ ಅಂದರೆ ಆರೋಗ್ಯ ಕೊಡುವ ಅಡಿಗೆ, ಶಕ್ತಿ ತುಂಬುವ ಅಡಿಗೆ, ದೇಹ, ಮನ, ಆತ್ಮಕ್ಕೆ ಪೋಷಕವಾದ ಆಹಾರ ಎಂದರ್ಥ. ಈ ಪ್ರಾಣಪಾಕಂ ಚಾನಲ್ ನಿಮಗೆ ಪ್ರೀತಿ, ಶುದ್ಧತೆ ಮತ್ತು ಶಾಂತಿಯೊಂದಿಗೆ ವಿಡಿಯೋಗಳನ್ನು ನೀಡುತ್ತದೆ. ಶರೀರಕ್ಕೂ, ಚರ್ಮಕ್ಕೂ, ಕೂದಲಿಗೂ ಹಾಗೂ ಮನಸ್ಸಿಗೂ ಬದುಕಿನ ಶಕ್ತಿ ಕೊಡುವ ಅಡಿಗೆಯನ್ನು ನೀಡುವ ಚಾನಲ್ ಇದಾಗಿದೆ. ದಿನನಿತ್ಯ ನಾನು ತಿನ್ನುವ ಸರಳ, ನೈಸರ್ಗಿಕ, ಆರೋಗ್ಯಕರ ರೆಸಿಪಿಗಳನ್ನು ಇಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಮತ್ತು ನಾನು ದಿನನಿತ್ಯದಲ್ಲಿ ಯಾವ ರೀತಿಯ ಆಹಾರವನ್ನು ತೆಗೆದುಕೊಳ್ಳುತ್ತೇನೆ ಎಂಬುದನ್ನು ತೋರಿಸುತ್ತೇನೆ. ಇದರಿಂದ ನೀವು ತೂಕ ಇಳಿಸಿಕೊಳ್ಳುವ ಪ್ರಕ್ರಿಯೆಯಲ್ಲಿ ಇದ್ದರೆ ಈ ಚಾನಲ್ ನಿಮಗೆ ಉಪಯುಕ್ತವಾಗಿದೆ, ಏಕೆಂದರೆ ನಾನು ಈ ಪ್ರಕ್ರಿಯೆಯಲ್ಲಿ ಇರುವೆ. ನಮ್ಮ 2026 ಉತ್ತಮವಾಗಿ ರೂಪುಗೊಳ್ಳಲು ನಾವು ಈ ದಿನದಿಂದಲೇ ಆರೋಗ್ಯಕರ ಆಹಾರ ಸೇವಿಸೋಣ ಮತ್ತು ನಮ್ಮ 2026ನ್ನು ಸುಂದರವಾದ ಮತ್ತು ನಾವು ಕನಸು ಕಂಡಂತಹ ವರ್ಷವಾಗಿ ಮಾರ್ಪಡಿಸೋಣ. ಅದಕ್ಕಾಗಿ ನೀವು ಈ ಕೂಡಲೇ ಪ್ರಾಣಪಾಕಂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಮತ್ತೊಮ್ಮೆ ಪ್ರಾಣಪಾಕಂ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಧನ್ಯವಾದಗಳು.